ನಿನ್ನೆ ಕಿಚ್ಚ ಸುದೀಪ್ ಸರ್ ಅವ್ರದ್ದು ಪಂಚಾಯತಿಗೆ ಆಗುವಾಗ ಲಾಸ್ಟ್ ಲಾಸ್ಟ್ ಮೂಮೆಂಟ್ವರೆಗೂ ಹಿಂಗೆ ನೋಡ್ತಾ ಇದ್ದೆ ನಾನು. ನಾನು ಮಾತ್ರ ಅಲ್ಲ, ತುಂಬಾ ಜನ ಈ ಥರ ನೋಡ್ತಾ ಇದ್ದೀರಾ ಅಂತ ನಂಗೆ ಗೊತ್ತು. ಯಾಕೆಂತ ಹೇಳಿದ್ರೆ ಸುದೀಪ್ ಸರ್ ಅವರು ಒಂದು ಟಾಪಿಕ್ ಎತ್ತಿದ್ರು, ನಾಮಿನೇಷನ್ ಪ್ರಕ್ರಿಯೆಗೆ ಝೀರೋ ಆಪ್ಷನ್ ಕೊಟ್ಟಿರೋದು. ಸೊ ಇವಾಗ ಮಾತಾಡ್ತಾರ, ಇವಾಗ ಮಾತಾಡ್ತಾರ, ಇವಾಗ ಮಾತಾಡ್ತಾರ ಅಂತ ನಾವು ನೋಡಿದ್ದೇ ಬಂತು. ರಕ್ಷಿತಾ ಶೆಟ್ಟಿ ವಿಚಾರ ಮಾತಾಡಲೇ ಇಲ್ಲ. ನಿಮ್ಗೂ ಹಂಗೆ ಅನ್ಸಿದಲ್ಲ? ತುಂಬಾ ಜನರಿಗೆ ಆ ಥರ ಅನಿಸಿದೆ ಅಂತ ನಂಗೆ ಗೊತ್ತು. ಯಾಕೆಂತ ಹೇಳಿದ್ರೆ ನಿನ್ನೆ ಕಿಚ್ಚನ ಪಂಚಾಯತಿಗೆಯಲ್ಲಿ ಸುದೀಪ್ ಸರ್ ಅವರು ಮರೆತು ಹೋಗಿರುವಂತಹ ಒಂದು ವಿಚಾರವಾಗಿದೆ. ಚೈತ್ರಕ್ಕ ಝೀರೋ ಕ್ಯಾಪ್ ಕೊಟ್ಟಿರೋದು ಬರೀ ಅಶ್ವಿನಿ ಮೇಡಮ್ಗೆ ಮಾತ್ರ ಅಲ್ಲ, ರಕ್ಷಿತಾ ಶೆಟ್ಟಿ ಕೂಡ ಕೊಟ್ಟಿದ್ದಾರೆ. ಎರಡು ಕಡೆಯವರಿಗೂ ಕ್ಲಾರಿಟಿ ಕೊಡಬೇಕಿತ್ತು ಯಾವ ವಿಚಾರಕ್ಕೆ ಅಂತ. ಸೊ ಅವರು ಕ್ಲಾರಿಟಿ ಕೊಟ್ಟಿಲ್ಲ, ಕ್ಲಾರಿಟಿ ಕೇಳಿಲ್ಲ. ಸೊ ಈ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮೊದಲು ಇವತ್ತಿನ ಪ್ರೋಮೋ ಏನಿದೆ ಅಂತ ನೋಡಬೇಕು. ಸೊ ಇವತ್ತಿನ ಪ್ರೋಮೋ ಏನಿದೆ ಅಂತ ಹೇಳಿದ್ರೆ, ಗಿಲ್ಲಿ ನಟ ಫೈರ್ ಆಗ್ತಾ ಇದ್ದಾರೆ. ಅದು ಕೂಡ ಇಷ್ಟರವರೆಗೂ ಗಿಲ್ಲಿ ನಟನ ಜೊತೆಗಿದ್ದ ರಜತ್ ವಿರುದ್ಧ, ಅಂದ್ರೆ ಜಗಳ ಆಗ್ತಾ ಇಲ್ಲ, ಹೆಲ್ದಿಯಾಗಿ ಒಂದು ಪ್ರಕ್ರಿಯೆ ನಡೆಯುತ್ತೆ ಬಿಗ್ ಬಾಸ್ ಮನೆಯಲ್ಲಿ. ಯಾರ ಮನಸ್ಸಲ್ಲಿ ಹೆಚ್ಚು ವಿಷಕಾರಿ ಇದೆ, ಯಾರನ್ನು ನೀವು ಹೊರಗಡೆ ಹಾಕ್ಲಿಕ್ಕೆ ಬಯಸ್ತೀರಾ ಅಂತ. ಸೊ ಆ ವಿಚಾರದಲ್ಲಿ ಈ ಸಲ ಫಸ್ಟ್ ಗಿಲ್ಲಿ ನಟ ಅಶ್ವಿನಿ ಮೇಡಮ್ ಅವರನ್ನು ಬಿಟ್ಟು ಇನ್ನೊಬ್ಬರ ಹೆಸರನ್ನು ತಗೊಂಡಿರೋದು ಇಂಥ ವಿಚಾರಕ್ಕೆ ನನಗೆ ಗೊತ್ತಿರೋ ಪ್ರಕಾರ. ಇಲ್ಲಾಂದ್ರೆ ಪ್ರತಿ ವಿಚಾರಕ್ಕೂ ಅಶ್ವಿನಿ ಮೇಡಮ್ ಅವರ ಹೆಸರನ್ನು ತಗೋತಾರೆ. ಸೊ ಗಿಲ್ಲಿ ನಟ ರಜತ್ ಅವರ ಹೆಸರು ತಗೋತಾರೆ. ಕಾರಣ ಏನಂತ ಹೇಳಿದ್ರೆ, ರಜತ್ ಅಂಡ್ ಚೈತ್ರ ಈ ವೈಲ್ಡ್ ಕಾರ್ಡ್ ಎಂಟ್ರಿಗಳೇನಿದ್ದಾರೆ ಅವರು ಇಷ್ಟರವರೆಗೂ ಈ ಮನೆಯಲ್ಲಿ ಅರ್ಧದಷ್ಟು ಜನರಿಗೆ ಟಾಸ್ಕ್ ಅರ್ಥ ಆಗಲ್ಲ, ಏನು ಯೋಗ್ಯತೆ ಇಲ್ಲ ಅಂತ ಮಾತು ಮಾತಿಗೂ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ. ಸೊ ಅದು ನನ್ಗೆಲ್ಲೋ ಸರಿ ಕಾಣಿಸ್ತಾ ಇಲ್ಲ. ನಾನು ಆಡಿರೋ 10 ಟಾಸ್ಕ್ಗಳಲ್ಲಿ 8 ಟಾಸ್ಕ್ ಅನ್ನು ನಾನು ಗೆದ್ದಿದ್ದೀನಿ. ಆದ್ರೆ ರಜತ್ ಅವರು ಆಡಿರೋ ಫಸ್ಟ್ ಟಾಸ್ಕ್ ಅಲ್ಲಿ ಬಾಲ್ ಹಾಕ್ಲಿಕ್ಕೆ ಆಗದೆ ಸೈಡ್ ಅಲ್ಲಿ ಕೂತಿದ್ದಾರೆ. ಸೊ ನಾನು ಇನ್ನು ಇವರಿಗೆ ಕಾಂಪಿಟೇಟ್ ಕೊಡ್ತೀನಿ ಅಂತಾರೆ. ಅವಾಗ ರಜತ್ ಹೇಳ್ತಾರೆ, ನಾನು ಇವನನ್ನ ಟಾಸ್ಕ್ ಅಲ್ಲಿ ಕಾಂಪಿಟೇಟರ್ ಅಂತ ಅನ್ಕೊಂಡೇ ಇಲ್ಲ. ಸೊ ಇನ್ನು ಮುಂದೆ ನಾನು ಈ ತರ ನನ್ಗೆ ಯಾರೆಲ್ಲ ಹಾಕಿದ್ದಾರೆ ಅವರನ್ನೆಲ್ಲ ಹೊರಗಡೆ ಹಾಕಿನೇ ನಾನು ಹೋಗೋದು ಅಂತ. ಅದಕ್ಕೆ ಕೌಂಟರ್ ಕೊಟ್ಟಿರುವಂತಹ ಗಿಲ್ಲಿ ನಟ, ಈ ಅಣ್ಣನನ್ನ ಹೊರಗಡೆ ಕಳಿಸದೆ ನಾನು ಹೊರಗಡೆ ಹೋಗಲ್ಲ ಅಂತ ಹೇಳಿದ್ದಾರೆ. ಸೊ ಯಾರ ಮಾತು ಎಷ್ಟು ನಿಜ ಆಗುತ್ತೆ ಅನ್ನೋದು ಈಗಾಗಲೇ ವೀಕ್ಷಕರು ಡಿಸೈಡ್ ಮಾಡ್ತಾ ಇದ್ದಾರೆ. ಈಗ ಇಷ್ಟು ಸೀಸನ್ ಅಲ್ಲಿ ಯಾರು ವಿನ್ ಆಗ್ತಾರೆ ಅನ್ನೋದು ಕೊನೆಯ ಹಂತದಲ್ಲಿ ಗೊತ್ತಾಗ್ತಾ ಇತ್ತು. ಆದ್ರೆ ಪ್ರತ್ಯೇಕವಾಗಿ ಈ ಸೀಸನ್ ಅಲ್ಲಿ ಮಾತ್ರ ವಿನ್ನರ್ ಇಲ್ಲ ರನ್ನರ್ ಈ ಎರಡರಲ್ಲಿ ಮಾತ್ರ ಕಾಂಪಿಟೇಷನ್ ಇರೋದು. ಈವನ್ ರಕ್ಷಿತಾ ಶೆಟ್ಟಿ ಮತ್ತು ಗಿಲ್ಲಿ ನಟನ ಇವರಿಬ್ಬರ ನಡುವಲ್ಲಿ ಕಾಂಪಿಟೇಷನ್ ಇದೆ ಹೊರತು ಅವರನ್ನು ಬಿಟ್ಟು ಇವರು ಬರ್ತಾರೆ ಅನ್ನೋ ಯಾವ ಊಹೆನೂ ಇಲ್ಲ. ಸೊ ಆ ಮಟ್ಟಿಗೆ ಈ ಸೀಸನ್ ಒಂದ್ ಸೈಡ್ ಅಲ್ಲಿ ನಿಂತಿದೆ. ಅದರಿಂದ ನನ್ಗೆಲ್ಲೋ ರಜತ್ ಅವರು ತಪ್ಪು ಚಾಲೆಂಜ್ ಹಾಕಿದ್ರು ಅಂತ ಅನ್ಸುತ್ತೆ. ಯಾಕೆಂತ ಹೇಳಿದ್ರೆ, ಒಂದು ರಜತ್ ಅವರು ಬಂದಿರೋದು ವೈಲ್ಡ್ ಕಾರ್ಡ್ ಎಂಟ್ರಿ. ಕಳೆದ ಸಲ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದು ಫೈನಲ್ ವರೆಗೂ ಬಂದಿದ್ದಾರೆ. ಅಂದ್ರೆ ಕಳೆದ ಸಲದಲ್ಲಿ ಇದ್ದ ಕ್ರೇಜ್ಗೂ ಈ ಸಲ ಇದ್ದ ಕ್ರೇಜ್ಗೂ ಡಿಫರೆಂಟ್ ಇದೆ. ಕಳೆದ ಸೀಸನ್ ಅಲ್ಲಿ ತುಂಬಾ ಜನ ವಿಲನ್ಗಳಿದ್ರು, ಎಕ್ಸೆಟ್ರಾ ಎಕ್ಸೆಟ್ರಾ ನಡೀತಾ ಇತ್ತು. ಬಟ್ ಈ ಸೀಸನ್ ಅಲ್ಲಿ ಆ ರೀತಿ ಇಲ್ಲ. ಈ ಸೀಸನ್ ಅಲ್ಲಿ ಒಂದು ಕಾಮಿಡಿ ವೇಲಿ, ಅಂದ್ರೆ ಸ್ಟಾರ್ಟಿಂಗ್ ಇಂದಾನೆ ಶೋ ಯಾವಾಗ ಆರಂಭವಾಯ್ತು ಆ ದಿನಗಳಿಂದಾನೇ ಒನ್ ವೇ ಅಲ್ಲಿ ಶೋ ಹೋಗ್ತಾ ಇದೆ. ಇಂತಿಂತ ನಟನೆ, ಇಂತಿಂತ ವ್ಯಕ್ತಿಯೇ ಗೆಲ್ಲೋದು, ಇಲ್ಲ ಇಂತಹ ವ್ಯಕ್ತಿಯ ರನ್ನರ್ ಅಪ್ ಆಗೋದು ಅನ್ನೋದು ಸ್ಪಷ್ಟವಾದ ಚಿತ್ರಣ ನಮ್ಗೆ ಸಿಕ್ಕಿರುವಾಗ ಇನ್ನೊಬ್ಬ ಬಂದು ನಾನು ಆತನನ್ನು ಹೊರಗಡೆ ಹಾಕ್ತೀನಿ ಅನ್ನೋದು ಅಷ್ಟೆಲ್ಲ ಒಂದ್ ಕಡೆ ಓವರ್ ಕಾನ್ಫಿಡೆನ್ಸ್ ರೀತಿಯಲ್ಲಿ ನಮಗೆ ಕಾಣಿಸ್ತಾ ಇದೆ. ಸೊ ಬನ್ನಿ, ಆ ಪ್ರೊಮೋ ಏನಿದೆ ಅಂತ ಒಂದ್ಸಲ ನೋಡ್ಕೊಂಡು ಬರೋಣ.
ನಿಮ್ಮ ಪ್ರಕಾರ ಇವರ ಪಾಪದ ಕೊಡ ತುಂಬಿದೆ.
ಇದನ್ನ ರಜತಣ್ಣನಿಗೆ ಹಾಕ್ತೀನಿ. ಮಾತ್ ಮಾತ್ಕು ಈ ಅರ್ಧ ಜನಕ್ಕೆ ಗೇಮ್ ಟಾಸ್ಕ್ ಬುಕ್ಕೆ ಅರ್ಥ ಆಗಲ್ಲ ಅನ್ನೋದಾಗಿರ್ಬೋದು.
ಗಿಲ್ಲಿ ನಾನು ಲೆಕ್ಕನೂ ಹಾಕೊಂಡಿರ್ಲಿಲ್ಲ, ಯಾಕೆಂದ್ರೆ ನಾನು ಟಾಸ್ಕ್ ಆಡೋರ್ಗೆ ಹೇಳ್ದೆ, ಗಿಲ್ಲಿ ಟಾಸ್ಕ್ ಆಡೋದೇ ಇಲ್ಲ ಫಸ್ಟ್ ಆಫ್ ಆಲ್.
ನಾನು 10 ಟಾಸ್ಕ್ ಆಡಿದ್ರೆ 8 ಟಾಸ್ಕ್ ಅಲ್ಲಿ ಗೆದ್ದವನಿ ಅಣ್ಣ. ಮೊದಲನೇ ಟಾಸ್ಕ್ ಅಲ್ಲೇ ಒಂದು ಬಾಲ್ ಹಾಕ್ತಾನೆ, ಸೈಡ್ ಅಲ್ಲಿ ಕೂತ್ಕೊಂಡು.
ನಾನು ಇಲ್ಲಿ ಬಂದಿರೋದು ಸೋಲೋ ಆಗಿ ಒಬ್ನೇ ಹೊಡೆದಾಕ್ತೀನಿ. ನನ್ಗೆ ಯಾರ್ಯಾರು ಹಾಕಿದಾರೋ ಇವ್ರನ್ನೆಲ್ಲ ಮನೆಯಿಂದ ಆಚೆ ಕಳಿಸ್ಬಿಟ್ಟೆ ನಾನು ಆಚೆ ಕಾಲಿಕೋದು.
ನಾನು ಹೇಳ್ತೀನಿ, ಈ ಅಣ್ಣನ ಆಚೆ ಕಳಿಸ್ಬಿಟ್ಟೆ ನಾನು ಖಾಲಿ.
ಎಸ್ ವೀಕ್ಷಕರೇ, ನೋಡಿದಿರಲ್ಲ ಪ್ರೊಮೋ ಹೇಗಿದೆ ಅಂತ ಹೇಳಿದ್ರೆ, ಒಂದು ಗಿಲ್ಲಿ ನಟನ ಬದಲಾವಣೆಗೆ ಏನ್ ಕಾರಣ ಇರ್ಬೋದು ಅಂತ ಹುಡುಕುತ್ತಾ ಹೋದಾಗ ನನಗನ್ಸಿರೋದು, ಈ 2 ವಾರಗಳಲ್ಲಿ ರಜತ್ ಅವರು ಬಂದ ನಂತರ ರಜತ್ ಬಂದು ಗಿಲ್ಲಿ ನಟನ ಜೊತೆಗೆ ಇರ್ತಾರೆ, ಕಾಮಿಡಿ ಮಾಡ್ತಾರೆ, ಎಲ್ಲಾನು ಮಾಡ್ತಾರೆ. ಜೊತೆಗೆ ಎಲ್ಲಿ ವಾಯ್ಸ್ ರೈಸ್ ಮಾಡಬೇಕು ಅಲ್ಲಿ ವಾಯ್ಸ್ ರೈಸ್ ಮಾಡ್ತಾರೆ. ಇನ್ನು ಅಶ್ವಿನಿ ಮೇಡಮ್ ಅಂತ ಬಂದಾಗ ನೇರವಾಗಿ ಅಟ್ಯಾಕ್ ಮಾಡ್ತಾರೆ. ಈ ಎಲ್ಲಾ ವಿಚಾರಗಳಿಂದ ಮನೆ ಮಂದಿಗೆ ರಜತ್ ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಫೀಲ್ ಆಗ್ಲಿಕ್ಕೆ ಶುರುವಾಗಿದೆ. ಅದಕ್ಕೆ ಸಾಕ್ಷಿ ಏನಂತ ಹೇಳಿದ್ರೆ, ನಿನ್ನೆ ಮೊನ್ನೆಯಿಂದ ರಾಶಿಕರ್ ಅವರು ಕ್ಯಾಪ್ಟನ್ ಆಗಿದ್ರು ಕೂಡ ಏನ್ ಮಾಡ್ಬೇಕು, ಏನ್ ಮಾಡಿದ್ರೆ ಸರಿ, ಏನ್ ಮಾಡಿದ್ರೆ ತಪ್ಪು ಅನ್ನೋ ಡಿಸಿಷನ್ ಅಂದ್ರೆ ಸಲಹೆಯನ್ನ ರಜತ್ ಅವರ ಹತ್ರ ಬಂದು ಡಿಸ್ಕಸ್ ಮಾಡಿ ತಗೋತಾರೆ. ಸೊ ಅದು ಗಿಲ್ಲಿ ನಟನಿಗೆ ತುಂಬಾ ಅಂದ್ರೆ ತುಂಬಾ ಕೋಪ ತರಿಸಿದೆ. ನಿನ್ನೆನೂ ಕೂಡ ನೀವು ಎಪಿಸೋಡ್ ಅಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇತ್ತು, ಅವರಲ್ಲಿ ಅಶ್ವಿನಿ ಮೇಡಮ್ ಅವ್ರ ಹತ್ರನೂ ಹೋಗಿ ಹೇಳಿದ್ದಾರೆ, ಇವ್ರು ರಾಶಿಕಾ ಈ ತರ ಈ ತರ ಬಂದು ಡಿಸ್ಕಸ್ ಮಾಡಿದ್ರು, ರಜತ್ ಅವ್ರ ಹತ್ರ, ರಜತ್ ಅವರ ಎದುರಲ್ಲಿ ಹೇಳಿದ್ದಾರೆ ನೀವೇ ಕ್ಯಾಪ್ಟನ್ ಆಗಿ ಅಲ್ಲ ಅಂತ. ಸೊ ಅದೆಲ್ಲೋ ಗಿಲ್ಲಿ ನಟನ್ಗೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಓಕೆ ನಾವೆಲ್ಲ ಇಲ್ಲಿ ಒಂದು ಸರ್ವರ್ ರೀತಿಯಲ್ಲಿ ಇವರೊಬ್ರು ಸ್ವಲ್ಪ ಆಧಿಪತ್ಯ ಸ್ಥಾಪನೆ ಮಾಡ್ತಾ ಇದ್ದಾರೆ, ಅದು ಕೂಡ ಮಿಡ್ಲಲ್ಲಿ ಬಂದು ಅನ್ನುವ ಫೀಲ್ ಆಗ್ತಾ ಇದೆ. ಇಷ್ಟರವರೆಗೂ ಗಿಲ್ಲಿ ನಟನಿಗೆ ಮನೆಯಲ್ಲಿ ಒಂದು ಇಂಪಾರ್ಟೆನ್ಸ್ ಅಂತ ಒಂದಿತ್ತು. ಸೊ ಆ ಇಂಪಾರ್ಟೆನ್ಸ್ ಎಲ್ಲೋ ಒಂದ್ ಕಡೆ ಚೂರು ಕಡಿಮೆ ಆಗ್ತಾ ಇದೆ ಅನ್ನೋ ಫೀಲ್ ಗಿಲ್ಲಿ ನಟನಿಗೆ ಬರ್ತಾ ಇದೆ ಅಂತ ಅನ್ಸುತ್ತೆ. ಅದು ಕೂಡ ರಜತ್ ಅವರಿಂದ. ಮೊದಲೆಲ್ಲ ಗಿಲ್ಲಿ ನಟ ವರ್ಸಸ್ ಅಶ್ವಿನಿ ಗೌಡ, ಇಲ್ಲ ಅಶ್ವಿನಿ ಗೌಡ ವರ್ಸಸ್ ರಕ್ಷಿತಾ, ಈ ಟ್ರಯಾಂಗಲ್ ಅಲ್ಲಿ ಹೋಗ್ತಾ ಇತ್ತು. ಬಟ್ ಇವಾಗ ಗಿಲ್ಲಿ ನಟ ಬರ್ತಾನೆ ಇಲ್ಲ. ಗಿಲ್ಲಿ ನಟ ಜಸ್ಟ್ ಅಲ್ಲೊಂದು ಅಲ್ಲೊಂದು ಫಂಡ್ಗೆ ಹೋಗ್ತಾ ಇದೆ. ಅದು ಬಿಟ್ಟರೆ ಬೇರೆ ಯಾವ ಸೀರಿಯಸ್ ಮ್ಯಾಟರ್ಗೂ ಗಿಲ್ಲಿ ನಟನ ಹೆಸರು ಬರ್ತಾ ಇಲ್ಲ, ಗಿಲ್ಲಿ ನಟನಿಗೆ ಫೈಟ್ ಸಿಗ್ತಾ ಇಲ್ಲ. ಸೊ ರಜತ್ ಮಾತ್ರ ಅಲ್ಲಿ ಹೈಪ್ ಆಗ್ತಾ ಇರೋದು, ರಜತ್ ಚೈತ್ರ. ಇವಾಗ ಏನ್ ಮಾಡ್ಬೇಕು, ಗಿಲ್ಲಿ ನಟ ಅಶ್ವಿನಿ ಮೇಡಮ್ ಅವ್ರ ಹತ್ರ ಹೋಗಿ ಫೈಟ್ ಮಾಡೋದಲ್ಲ, ವಿಲನ್ ಅನ್ನ ಚೇಂಜ್ ಮಾಡ್ಬೇಕು. ಅದು ಗಿಲ್ಲಿ ನಟನಿಗೆ ಅರ್ಥ ಆಗಿದೆ. ಜೊತೆಗೆ ಈಗ ಮೊನ್ನೆ ಏನೋ ಒಂದು ನಾಮಿನೇಷನ್ ವಿಚಾರದಲ್ಲಿ ಅವ್ನ ಕಪಾಳಕ್ಕೆ ಹೊಡೆದು ನಾನು ಸುಮ್ಮನೆ ಇರ್ತೀನಿ, ಇದೆಲ್ಲ ಏನಾಗ್ತದೆ ಅಂತ ಹೇಳಿದ್ರೆ ಒಳಗಡೆ ಟ್ರಿಗರ್ ಆಗ್ತದೆ, ಗೊತ್ತಾಯ್ತಾ? ಸೊ ಈ ಎಲ್ಲಾ ಒಂದು ಬೆಳವಣಿಗೆಗಳನ್ನು ನೋಡಿದ ನಂತರ ಗಿಲ್ಲಿ ನಟ ತೆಗೆದುಕೊಂಡಂತಹ ನಿರ್ಧಾರ ಇದು. ಫ್ರೆಂಡ್ಶಿಪ್ ಅಂತ ಬರುವಾಗ ಅದು ಫ್ರೆಂಡ್ಶಿಪ್ ಬೇರೆನೇ ಇದೆ, ಆಟ ಅಂತ ಬರುವಾಗ ನಾವು ಆಟ ಆಡ್ಲೇಬೇಕು ಅನ್ನೋದು ಗಿಲ್ಲಿ ನಟನ ಉದ್ದೇಶ ಆಗಿದೆ. ಸೊ ಅದರ ಸ್ಪಷ್ಟ ಚಿತ್ರಣವಾಗಿದೆ ಇವತ್ತಿನ ಪ್ರೊಮೋದಲ್ಲಿ ನಮಗೆ ಸಿಕ್ಕಿದ್ದು. ಸೊ ಇದಿಷ್ಟು ಪ್ರೊಮೋದ ಬಗ್ಗೆ. ಆದ್ರೆ ನಿನ್ನೆ ಕಿಚ್ಚನ ಪಂಚಾಯತಿಗೆ ನಮಗೆ ಒಂದು ಕಡೆಯಿಂದ ಪರವಾಗಿಲ್ಲ ಅಂತ ಅನಿಸ್ತು. ಆದ್ರೆ ನಾವು ಏನ್ ಅನ್ಕೊಂಡಿದ್ವಿ ಅಂತ ಹೇಳಿದ್ರೆ, ಓಕೆ ಫೈನಲ್ ಟಚ್ ಏನ್ ಕೊಡುವಾಗ ಎಲ್ರಿಗೂ ಏನು ಅನ್ಯಾಯ ಆಗಿದೆ ಅವರಿಗೆಲ್ಲ ನ್ಯಾಯ ಒದಗಿಸುವಂತಹ ಕೆಲಸ ನಿನ್ನೆ ನಡೆಯುತ್ತದೆ ಅಂತ ನಮ್ಮದೊಂದು ಕನ್ಸರ್ನ್ ಇತ್ತು. ಯಾಕೆಂತ ಹೇಳಿದ್ರೆ ಈ ಒಂದು 2 ವಾರದ ಹಿಂದೆಲ್ಲ ನಡೆದ ಚಿಕ್ಕ ಪುಟ್ಟ ವಿಚಾರಗಳನ್ನೆಲ್ಲ ಎತ್ತಿ ಎತ್ತಿ ಮಾತಾಡ್ತಾ ಇದ್ರಲ್ಲ ಕಿಚ್ಚ ಸುದೀಪ್ ಅವರು, ನಿನ್ನೆನೂ ಅದನ್ನು ಮಾತಾಡ್ತಾರೆ ಅಂತ ನಾವು ಅನ್ಕೊಂಡಿದ್ವಿ. ಬಹುಶಃ ಕಿಚ್ಚ ಸುದೀಪ್ ಅವರು ಉಂಟಲ್ಲ, ನಿನ್ನೆ ಅಶ್ವಿನಿ ಮೇಡಮ್ ಅವರ ಆ ನೇರವಾದ ಮಾತುಗಳಾಗ್ಲಿ ಅಲ್ಲ ಆ ಒಂದು ರೀತಿಯ ವರ್ತನೆಯನ್ನು ಎಕ್ಸ್ಪೆಕ್ಟ್ ಮಾಡಿಲ್ಲ ಅಂತ ಅನ್ಸುತ್ತೆ. ಯಾಕೆಂತ ಹೇಳಿದ್ರೆ ನಾನು ನಿನ್ನೆನೇ ಹೇಳಿದ್ದೀನಿ, ಅಶ್ವಿನಿ ಮೇಡಮ್ ಅವ್ರದ್ದು ಆ ಪ್ರೊಮೋ ನೋಡಿ ಕಿಚ್ಚ ಸುದೀಪ್ ಅವರು ಯಾವ ರೀತಿ ಇದನ್ನ ಮ್ಯಾನೇಜ್ ಮಾಡ್ಲಿಕ್ಕೆ ನೋಡ್ತಾರೆ ನೋಡೋಣ ಅಂತ. ಬಟ್ ನನ್ಗೆಲ್ಲೋ ಹೇಗಾಯ್ತು ಅಂತ ಹೇಳಿದ್ರೆ, ಒಂದ್ಸಲ ಕಿಚ್ಚ ಸುದೀಪ್ ಅವರಿಗೆ ಕಾಂಪ್ಲೆಕ್ಸ್ ಅನ್ನೋ ರೀತಿಯಲ್ಲಿ ಫೀಲ್ ಆಯ್ತು. ಸೊ ಅದಕ್ಕೆ ಎಲ್ಲರ ಮಾತನ್ನು ಕೇಳಿ ಲಾಸ್ಟ್ಗೆ ಕೇಳಿದ್ದು, ಇವಾಗ ಇದನ್ನ ಇಲ್ಲಿಗೆ ಬಿಟ್ಟು ಮುಂದಕ್ಕೆ ಹೋಗ್ಬೇಕಾ, ಇಲ್ಲ ಒಂದಕ್ಕೊಂದು one by one one by one clarity ಕೊಡ್ತಾ ಹೋಗ್ಬೇಕಾ, ಏನ್ ಮಾಡ್ಬೇಕು ಅಂತ, ಆಯ್ತಾ? ಸಾಧಾರಣವಾಗಿ ಈ ತರದ ವಿಚಾರಗಳೆಲ್ಲ ಇಷ್ಟು ಹೈ ಲೆವೆಲ್ಗೆ ಇಲ್ಲ ಇಷ್ಟು ಡೀಪ್ ಹೋದಂತಹ ವಿಚಾರಗಳನ್ನ ಸುದೀಪ್ ಸರ್ ಅಲ್ಲಿ ಒಂದು ಮಾತಿಂದ ಕನ್ಕ್ಲೂಷನ್ ಕೊಡಲ್ಲ, ಅದನ್ನ ಯಾರ್ದು ತಪ್ಪು ಯಾರ್ದು ಸರಿ ಅಂತೆಲ್ಲ ಕೊಡ್ತಾರೆ. ಬಟ್ ನಿನ್ನೆ ಸ್ವತಃ ಸುದೀಪ್ ಸರ್ ಅವರಿಗೆ ಆಗಿದೆ, ಇದನ್ನ ಹೇಗಪ್ಪ ಕ್ಲಿಯರ್ ಮಾಡೋದು, ಇಲ್ಲ ಇದನ್ನ ಹೇಗೆ ಮ್ಯಾನೇಜ್ ಮಾಡೋದು ಅಂತ. ಸೊ ಅದಕ್ಕೋಸ್ಕರನೇ ಅವರು ನಿನ್ನೆ ರಜತ್, ಧ್ರುವಂತು, ಅಶ್ವಿನಿ ಮೇಡಮ್ ಇವರ ಹತ್ರನೇ ಕೇಳಿರೋದು, ಏನ್ ಮಾಡ್ಲಿ, ನಾನು ಬುಡದಿಂದನೇ ಬರ್ಬೇಕಾ ಅಲ್ಲ ಇಲ್ಲಿಗೆ ಫುಲ್ ಸ್ಟಾಪ್ ಇಟ್ಟು ಮುಂದಕ್ಕೆ ಹೋಗ್ಲಾ ಅಂತ. ಆಗ ಧ್ರುವಂತ್ ಅವರು ಇಲ್ಲ ಸರ್ ಬುಡದಿಂದನೇ ಬರೋಣ, ಆ ನೋವಾಗಿರೋರಿಗೆ ಕ್ಲಾರಿಟಿ ಸಿಗ್ಲಿ ಅಂತ ಹೇಳ್ತಾರೆ. ಆಗ ಸುದೀಪ್ ಸರ್ ಕೇಳ್ತಾರೆ, ಹೌದಾ, ಕಳೆದ ಸಲ ಟೀ ಗಾಂಚಲಿ ತಲೆಗಾಂಚಲಿ ಅಂತ ಇದೆಯಲ್ಲ, ಸೊ ಅದನ್ನು ಕೂಡ ನಾನು ಅದೇ ರೀತಿ ಮ್ಯಾನೇಜ್ ಮಾಡಿದ್ನ, ಇಲ್ಲ ಅದೇ ರೀತಿ ಹ್ಯಾಂಡಲ್ ಮಾಡಿದ್ನ? ಟೀ ಗಾಂಚಲಿ ಅಂದ್ರೆ ನಮ್ಮ ಪ್ರಕಾರ ಟೀ ತಲೆಗಾಂಚಲಿ ಅಲ್ಲಪ್ಪ ಅಂತ ಹೇಳ್ತಾರೆ. ಅಲ್ಲಿಗೆ ಧ್ರುವಂತ್ ಅವ್ರದ್ದೇನಿದೆ ಅದು ಸ್ಟಾಪ್ ಆಯ್ತು. ಸೊ ಅದು ಒಂದು ವೇಯಲ್ಲಿ ಓಕೆ ಓಕೆ ಅಂತ ಅನಿಸ್ತು. ಬಟ್ ಇವಾಗ ನಿನ್ನೆ ಆ ಟಾಪಿಕ್ ಅನ್ನ ಟಚ್ ಮಾಡಿರ್ತಿರ್ಲಿಲ್ಲ ಅಂದ್ರೆ ಬಹುಶಃ ನಾವು ಮಾತಾಡೋದು ಬೇಡ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಆ ನಿನ್ನೆ ಅಷ್ಟು ದೊಡ್ಡ ಟಾಪಿಕ್ ನಡುವೆ ಇದೆಲ್ಲ ಚಿಕ್ಕ ಚಿಕ್ಕ ಟಾಪಿಕ್ ಎಲ್ಲ ಬಿಟ್ಟೋಗಿದೆ ಅಂತ. ಬಟ್ ಸುದೀಪ್ ಸರ್ ಅವರು ಸ್ಟಾರ್ಟಿಂಗ್ ಇಂದಾನೆ ಕೇಳ್ತಾರೆ, ಚೈತ್ರನ ಉಸ್ತುವಾರಿ ಏನಿದೆ ಅದು ಉಸ್ತುವಾರಿ ಕಂಪ್ಲೀಟ್ ಆಗಿ ರಾಂಗ್ ಆಗಿದೆ ಅಂತ ಹೇಳ್ತಾರೆ. ಸೊ ಆ ಉಸ್ತುವಾರಿ ರಾಂಗ್ ಆದಾಗ ಅಲ್ಲಿ ಬರೀ ಅಶ್ವಿನಿ ಗೌಡರವರಿಗೆ ಮಾತ್ರ ನಾಮಿನೇಷನ್ ಮಾಡುವಂತಹ ಅಧಿಕಾರ ಕಳೆದುಕೊಂಡದ್ದಲ್ಲ, ಆಯ್ತಾ? ಅಲ್ಲಿ ಇನ್ನೊಬ್ಳು ಕೂಡ ಇದ್ಲು, ಬಹುಶಃ ಅವಳು ಕೂಡ ಅನ್ಕೋತಾ ಇದ್ರಲ್ಲ ನನ್ನ ವಿಚಾರವನ್ನು ಕೂಡ ಕ್ಲಾರಿಟಿ ಕೇಳ್ಬೋದು ಅವರು. ಈಗ ಅಶ್ವಿನಿ ಗೌಡರವರು ಚೈತ್ರನ ಹತ್ರ ಡಿಸ್ಕಸ್ ಮಾಡಿಲ್ಲ ಅನ್ನುವ ಕಾರಣಕ್ಕೆ ಅವರಿಗೆ ಗೊಂದಲ ಇದೆ ಅಂತ ಹೇಳಿದ್ರೆ, ರಕ್ಷಿತಾ ಶೆಟ್ಟಿ ನೇರವಾಗಿ ಹೇಳಿದ್ದಾರೆ ನನ್ಗೆ ಎರಡು ಹೆಸರಿದೆ, ಆ ಎರಡು ಹೆಸರನ್ನು ನಾನು ಹೇಳ್ತೀನಿ ಅಂತ, ಕಾವ್ಯ ಮತ್ತು ಸ್ಪಂದನ ಹೆಸರನ್ನು ಹೇಳಿದ್ದಾರೆ. ಸೊ ಅವ್ರಿಗೆ ಯಾಕೆ ಕೊಟ್ಟಿಲ್ಲ? ಆ ಪ್ರಶ್ನೆ ಅಲ್ಲಿ ಬರ್ಬೇಕಿತ್ತು. ಇವಾಗ ಅಶ್ವಿನಿ ಗೌಡರವರಿಗೆ ಯಾಕೆ ನೀವು ನಾಮಿನೇಷನ್ ಮಾಡ್ಲಿಕ್ಕೆ 0 ಕ್ಯಾಪ್ ಕೊಟ್ರಿ ಅಂತ ಸುದೀಪ್ ಸರ್ ಅವರು ಕೇಳಿದ್ರು, ಕರೆಕ್ಟಾ? ತಪ್ಪೇನಿಲ್ಲ, ಆ ಕ್ಲಾರಿಟಿ ಕೊಡ್ಬೇಕಿತ್ತು. ಅದರ ಪಕ್ಕದಲ್ಲಿ ಇನ್ನೊಬ್ಬರಿಗೂ ಕೂಡ ಅದೇ ರೀತಿ ಕೊಟ್ಟಿದ್ದಾರಲ್ಲ, ಅದನ್ನು ಕೂಡ ಕೇಳಬೇಕಿತ್ತು ಅನ್ನೋದು ನಮ್ಮ ಅಭಿಪ್ರಾಯ. ಯಾಕೆಂತ ಹೇಳಿದ್ರೆ ಅಲ್ಲಿ ಅನ್ಯಾಯ ಒಂದೇ ತರ ಎರಡು ಜನರಿಗೆ ಆಗಿದೆ. ಈಗ ಅಶ್ವಿನಿ ಗೌಡರವರು ಕ್ಲಾರಿಟಿಯಾಗಿ ಮಾತಾಡ್ತಾರೆ, ಎಲ್ಲ ಓಕೆ, ಅವರು ಅವ್ರ ಹತ್ರ ಶೇರ್ ಮಾಡಿಲ್ಲ, ಸೊ ಅದಕ್ಕೋಸ್ಕರ ಕೊಟ್ಟಿಲ್ಲ ಅನ್ನೋ ಕಾರಣ ಅವ್ರ ಹತ್ರ ಇದ್ರೆ, ರಕ್ಷಿತಾ ಶೆಟ್ಟಿ ಏನ್ ಮಾಡಿದ್ರು? ಈ ಮೊದಲು ಕೆಲವೊಂದಿಷ್ಟು ಗೊಂದಲಗಳು ಇದ್ದಿದ್ದು, ಇಲ್ಲ ಕೆಲವೊಂದಿಷ್ಟು ಕಾರಣಗಳನ್ನು ಕೊಡೋದೆಲ್ಲ ರೀಸನ್ ಅಂತ ಇಟ್ಕೊಳ್ಳೋಣ. ಮನೆ ಮಂದಿಯಲ್ಲಿ ಅಷ್ಟು ಜನ ಇಷ್ಟು ವಾರಗಳು ಪರ್ಫೆಕ್ಟ್ ಆಗಿರೋ ರೀಸನ್ ಕೊಟ್ಟು ನಾಮಿನೇಷನ್ ಮಾಡಿದಾರಾ? ಮಾಡಿಲ್ಲ. ಎಲ್ರಿಗೂ ಒಂದೊಂದು ಪಾಯಿಂಟ್ ಅಲ್ಲಿ ಮಿಸ್ ಆಗಿದೆ. ಸೊ ಆ ಮಿಸ್ ಅನ್ನ ತಿದ್ಕೊಂಡು ಮುಂದಕ್ಕೆ ಹೋಗಿದ್ದಾರೆ. ಅದೇ ರೀತಿ ಕಳೆದ ವಾರ ರಕ್ಷಿತಾ ಶೆಟ್ಟಿಯ ಬಳಿ ಎರಡು ಹೆಸರಿತ್ತು, ಆ ಎರಡು ಹೆಸರಿಗೂ ಅವರಿಗೆ ಕರೆಕ್ಟ್ ಆಗಿರೋ ಕಾರಣ ಕೂಡ ಇತ್ತು. ಸೊ ಆಗಿರುವಾಗ ಚೈತ್ರ ಅವರಿಗೆ ಕೊಡದೇ ಇದ್ದದ್ದು ಯಾವ ರೀಸನ್? ಯಾಕೆ ಅಂತ ಹೇಳಿದ್ರೆ ಅಲ್ಲಿ ರಕ್ಷಿತಾ ಶೆಟ್ಟಿ ಕಳೆದ ವಾರ ಇವರನ್ನ ಟಾಸ್ಕ್ ಇಂದ ಹೊರಗಡೆ ಇಟ್ಟಿದ್ದಾರೆ. ಇನ್ನೊಂದು, ರಕ್ಷಿತಾ ಶೆಟ್ಟಿ ಈಗ ಮೊದಲಿನ ತರ ಅಕ್ಕ ಅಕ್ಕ ಅಂತ ಹಿಂದ್ಗಡೆ ಹೋಗಲ್ಲ, ಗೊತ್ತಾಯ್ತಾ? ಮೂರನೇದಾಗಿ ಸ್ಪಂದನ ಇವ್ರ ಜೊತೆ ಸ್ವಲ್ಪ ಕ್ಲೋಸ್ ಆಗಿದ್ದಾರೆ. ಆ ಕ್ಲೋಸ್ ಆಗಿರುವಾಗ ಇಷ್ಟು ರಾಶಿ ರಕ್ಷಿತಾ ಶೆಟ್ಟಿಯ ಬಗ್ಗೆ ಮಾತುಕತೆ ನಡೆದಿದೆ. ಸೊ ಇದೆಲ್ಲವನ್ನ ತಲೆಯಲ್ಲಿ ಇಟ್ಕೊಂಡು ಅವರವರೇ ಡಿಸೈಡ್ ಮಾಡಿದ್ದಾರೆ, ನಾವು ಮೇಧಾವಿಗಳು, ರಕ್ಷಿತಾ ಶೆಟ್ಟಿಗೆ ರೀಸನ್ ಕೊಡ್ಲಿಕ್ಕೆ ಬರಲ್ಲ ಅಂತ. ಸೊ ಈ ವಿಚಾರವನ್ನ ಸುದೀಪ್ ಸರ್ ಅವರು ಡಿಸ್ಕಸ್ ಮಾಡಿ ಅಲ್ಲೊಂದು ಕ್ಲಾರಿಟಿ ಕೊಡಬೇಕಿತ್ತು. ಇನ್ ಕೇಸ್ ರಕ್ಷಿತಾ ಶೆಟ್ಟಿ ಹತ್ರ ಕೇಳಿದ್ರೆ ಅವ್ರು ಕಾರಣನೂ ಕೊಡ್ತಾ ಇದ್ರು, ಹೆಸರನ್ನು ಹೇಳ್ತಾ ಇದ್ರು. ಒಂದನ್ನ ಕೇಳಿ ಇನ್ನೊಂದು ಕೇಳಿಲ್ಲ ನಮ್ಗೆ ಹೇಗೆ ಅನಿಸುತ್ತದೆ ಅಂತ ಹೇಳಿದ್ರೆ, ನಿನ್ನೆ ಪಂಚಾಯತಿಗೆ ಒಂದು ಕಣ್ಣಿಗೆ ಹಾಲು ಇನ್ನೊಂದು ಕಣ್ಣಿಗೆ ಸುಣ್ಣ ಮೆತ್ತಿದಾಗೆ ಕಾಣ್ತದೆ, ಕರೆಕ್ಟ್ ಅಲ್ವಾ? ಈಗ ಆ ಟಾಪಿಕೇ ಬಂದಿರ್ಲಿಲ್ಲ ಅಂದ್ರೆ ಈ ಮಾತು ಯಾವುದೂ ಬರ್ತಾ ಇರ್ಲಿಲ್ಲ. ನಾಮಿನೇಷನ್ ಪ್ರಕ್ರಿಯೆ ವಿಚಾರ ಬಂದೇ ಇಲ್ಲ, ಝೀರೋ ಕ್ಯಾಪ್ ಕೊಟ್ಟಿರೋ ವಿಚಾರ ಬಂದೇ ಇಲ್ಲ ಅಂತಂದ್ರೆ ನಾವು ಮಾತಾಡೋದು ತಪ್ಪು. ಆದ್ರೆ ಅಲ್ಲಿ ಇಷ್ಟು ವಿಚಾರಗಳು ಅಂದ್ರೆ ಹತ್ತಿರ ಹತ್ತಿರನೇ ಹೋಗ್ತಾ ಇತ್ತು. ಆ ಸುಳಿ ಈ ರೀತಿ ಹತ್ತಿರ ಹೋಗುವಾಗ ಇಲ್ಲಿ ಸೈಡಲ್ಲಿ ಒಬ್ರು ನಿಂತಿದ್ದಾರೆ, ಅವ್ರಿಗೊಂದು ಕೈ ಕೊಟ್ಟು ಹೋಗೋದು ದೊಡ್ಡ ವಿಚಾರ ಏನಲ್ಲ, ಒಂದ್ ಜಸ್ಟ್ 5 ಮಿನಿಟ್ಸ್ ವಿಚಾರ ಅದು. ಅದು ಕ್ಲಾರಿಟಿ ಕೊಟ್ಟು ಮುಂದಕ್ಕೆ ಹೋಗ್ಬೋದಿತ್ತು ಅನ್ನೋದು ನನ್ನ ಅಭಿಪ್ರಾಯ. ಈ ವಿಚಾರವಾಗಿ ನಿಮ್ಮ ಅಭಿಪ್ರಾಯ ಏನಿದೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇನ್ನು ನಿನ್ನೆಯ ಪ್ರೊಮೋದಲ್ಲಿ ನಮಗೆ ತೋರಿಸಿರುವಂತಹ ರಾಶಿಕಾ ಮತ್ತು ಸೂರಜ್ ಜಗಳ ಅದು ಇದ್ದಿದೆ ಒಂಚೂರು. ಅದ್ರಲ್ಲಿ ನನಗೆ ಸೂರಜ್ ಇದಲ್ಲ, ರಾಶಿಕಾದ್ದೇ ಸ್ವಲ್ಪ ತಪ್ಪು ಅಂತ ಅನಿಸುತ್ತೆ. ಯಾಕೆಂತ ಹೇಳಿದ್ರೆ ಸೂರಜ್ ಬಂದ ತಕ್ಷಣದಿಂದ ಒಂದು ಕಂಫರ್ಟ್ ಝೋನ್ ಇಲ್ಲ ರಿಲೇಶನ್ಶಿಪ್ ಏನ್ ಬಿಲ್ಡ್ ಮಾಡಿ, ನನ್ಗೆ ಬೇಡವಾದಾಗ ನಾನು ಮೂವ್ ಆನ್ ಆಗ್ತೀನಿ, ನನಗೆ ಬೇಕಾದಾಗ ನೀನ್ ಬೇಕು ಅನ್ನೋ ರೀತಿಯಲ್ಲಿ ವರ್ತನೆ ಮಾಡಿದ್ರೆ, ಈಗ ಎಲ್ಲರ ಮನಸ್ಥಿತಿ ಒಂದೇ ತರ ಇಲ್ಲ. ರಾಶಿಕಾ ಶೆಟ್ಟಿ ಮತ್ತು ಸೂರಜ್ ಅಂತ ಇರುವಾಗ ಸೂರಜ್ ಸ್ವಲ್ಪ ಸೆನ್ಸಿಟಿವ್ ಆಗಿರ್ಬೋದು, ರಾಶಿಕಾ ಸ್ವಲ್ಪ ಫಾರ್ವರ್ಡ್ ಮನಸ್ಥಿತಿ ಆಗಿರ್ಬೋದು. ಸೊ ಬೇಗ ಅಕ್ಸೆಪ್ಟ್ ಮಾಡ್ಕೊಂಡು ಮುಂದಕ್ಕೆ ಹೋಗೋಲಾಗಿರ್ಬೋದು. ಅದರಿಂದಾಗಿ ಅವರಿಗೆ ಹೇಗಾಗಿದೆ ಅಂತ ಹೇಳಿದ್ರೆ, ಈ ಒಂದು ವಾರ ದೊಡ್ಡ ಕಷ್ಟ ಏನಾಗಿಲ್ಲ, ಎಲ್ಲರ ಜೊತೆ ಮಿಂಗಲ್ ಆಗಿದ್ದಾರೆ. ಬಟ್ ಸೂರಜ್ ಹಂಗಲ್ಲ, ಸ್ವಲ್ಪ ಡೀಪ್ ಆಗಿ ಹೋಗಿ ಡಿಪ್ರೆಷನ್ ಹೋದ ತರ ಕಾಣಿಸ್ತಾ ಇದ್ದ. ಸೊ ಆ ಡಿಪ್ರೆಷನ್ ಏನಾಗಿದೆ ಅಂತ ಹೇಳಿದ್ರೆ, ನಿನ್ನನ್ನ ನಾಮಿನೇಷನ್ ಮಾಡುವಾಗ ಯಾವುದೊಂದು ಶಬ್ದ ಬಳಸಿ ಇನ್ಸಲ್ಟ್ ಮಾಡಿದ ವ್ಯಕ್ತಿ ಹತ್ರನೇ ನಾನು ಹೋಗಿ ಅವನು ಇದನ್ನ ಮಾಡ್ತಾ ಇಲ್ಲ, ನಾನು ಏನ್ ಮಾಡ್ಲಿ ಅಂತ ಕೇಳುವಾಗ ಆಟೋಮೆಟಿಕ್ಲಿ ಟ್ರಿಗರ್ ಆಗೇ ಆಗುತ್ತೆ. ಸೂರಜ್ಗೂ ನಿನ್ನೆ ಫೀಲ್ ಆಗಿರೋದು ಅದೇ. ಸೊ ರಾಶಿಕಾ ಶೆಟ್ಟಿ ಆ ನಂತರ ಏನೋ ಅವರ ನಡುವೆ ಕಾನ್ವರ್ಸೇಷನ್ ನಡೀತು, ಬಟ್ಟೆ ಬಿಸಾಕಿದ್ರು. ಈಗ ಗಿಲ್ಲಿ ಒಂದು ಹುಡುಗಿಯ ಬಟ್ಟೆ ಮುಟ್ಟಿದ್ದಕ್ಕೆ ಇಲ್ಲ ಬಟ್ಟೆ ತಗೊಂಬಂದು ಇಟ್ಟಿದ್ದಕ್ಕೆ ಅಷ್ಟೊಂದು ದೊಡ್ಡ ಪಂಚಾಯತಿಗೆ ನಡೆಸಿದ್ರು ಕೂಡ ಅದು ನಿನ್ನೆ ಒಂದೇ ಒಂದು, ಈಗ ಸೂರಜ್ ಹೇಳಿದ್ರು ಕ್ಯಾಪ್ಟನ್ ಏನು ಹೇಳ್ತಾರೆ ಅದನ್ನ ಕೇಳ್ಬೇಕು ಅಂತ. ಬಟ್ ಅಲ್ಲಿ ಹೇಳ್ಬೋದಿತ್ತಲ್ಲ, ಬಟ್ಟೆನೆಲ್ಲ ತಗೊಂಡೋಗಿ ಆ ತರ ಹಾಕೋದಲ್ಲ ತಪ್ಪು, ಬೇರೆ ಯಾವ್ದಾದ್ರು ಒಂದು ಪನಿಷ್ಮೆಂಟ್ ಕೊಡ್ಬೋದಿತ್ತು ಅಂತಲ್ಲ. ಸೊ ಅದು ಯಾವುದು ಕೂಡ ಮಾತಾಡಿಲ್ಲ. ಆ ವಿಚಾರದಲ್ಲಿ ರಾಶಿಕಂದೇ ತಪ್ಪು ಅಂತ ನನಗೆ ಕಾಣಿಸ್ತದೆ. ಇನ್ನೊಂದು, ಈ ಕಳೆದ ವಾರ ನನಗೆ ಏನ್ ಫೀಲ್ ಆಯ್ತು ಅಂತ ಹೇಳಿದ್ರೆ, ಸೂರಜ್ ಅವರು ಸುಮ್ನೆ ಬಂದು ಅವರ ಗುಂಡಿಯನ್ನ ಅವರೇ ತೋಡ್ಕೊಂಡ್ರು ಅನ್ಸುತ್ತೆ. ಬಂದು ಅವ್ರು ನೀಟಾಗಿ ಒಂದು ಒಳ್ಳೆ ಅವರಿಗೆ ಎಂಟ್ರಿ ಕೊಟ್ಟಿದ್ರು. ಸೊ ಆ ಎಂಟ್ರಿಯನ್ನ ಅದೇ ರೀತಿ ಕ್ಯಾರಿ ಮಾಡ್ಕೊಂಡು ಮುಂದಕ್ಕೆ ಹೋಗ್ಬೋದಿತ್ತು. ಯಾರ ಜೊತೆನೂ ಜಾಸ್ತಿ ಕನೆಕ್ಟ್ ಆಗದೆ ಎಲ್ಲರ ಜೊತೆನೂ ಒಂಚೂರು ಚೆನ್ನಾಗಿತ್ತು. ಸೊ ಎಲ್ಲೊಂದ್ ಕಡೆ ಅವರು ರಾಶಿಕನ್ಗೆ ಕನೆಕ್ಟ್ ಆಗಿ, ಈಗ ನೋಡಿ ರಾಶಿಕಾ ಬೇಕಾದ್ರೆ ಇವರನ್ನ ಬಿಟ್ಟು ಮುಂದಕ್ಕೆ ಹೋಗೋಕ್ಕೂ ರೆಡಿ ಇದ್ದಾರೆ, ಆಟ ಆಡ್ಲಿಕ್ಕೂ ರೆಡಿ ಇದ್ದಾರೆ. ಆದ್ರೆ ಸೂರಜಿಗೆ ಅದರಿಂದ ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ಎಲ್ಲ ಒಂದ್ ಕಡೆ ನನ್ಗೆ ಫೀಲ್ ಆಗೋದು ಸೂರಜಿಗೆ ಇದು ಬೇಡವಾಗಿತ್ತು, ಅವರ ಆಟವನ್ನು ಅವ್ರು ಆಡ್ಕೊಂಡು ಸಿಂಗಲ್ ಆಗಿ ಮುಂದಕ್ಕೆ ಹೋಗ್ಬೋದಿತ್ತು ಅನ್ನೋದು. ಇವಾಗ ರಾಶಿಕಾ ಮುಂದಕ್ಕೆ ಹೋದ್ರು ಕೂಡ ಸೂರಜ್ ಕೈಯಲ್ಲಿ ರಾಶಿಕಾ ಮಾತನಾಡಿಸದೆ ಇಲ್ಲ ರಾಶಿಕಾ ಜೊತೆ ಕೂರದೆ ಅವ್ರ ಕೈಯಲ್ಲಿ ಆಟವನ್ನು ಮುಂದುವರಿಸಲಿಕ್ಕೆ ಸಾಧ್ಯನೇ ಇಲ್ಲ. ಇನ್ ಕೇಸ್ ಇದೇ ರೀತಿ ಮುಂದಕ್ಕೆ ಹೋಯ್ತು ಅಂತಾದ್ರೆ ಸೂರಜ್ ಹೊರಗಡೆ ಬರ್ತಾರೆ ಹೊರತು ರಾಶಿಕಾ ಅಲ್ಲ. ಯಾಕಂದ್ರೆ ರಾಶಿಕನ ಒಳಗಡೆ ತುಂಬಾನೇ ಪೊಟೆನ್ಷಿಯಲ್ ಇದೆ. ಅವರು ಇಂಥದ್ದೆಲ್ಲ ತುಂಬಾ ನೋಡ್ಕೊಂಡು ಬಂದಿದ್ದಾರೆ ಅಂತ ಅನ್ಸುತ್ತೆ. ಅವರು ಕೆಲವೊಂದು ಕಡೆ ಕೂತ್ಕೊಂಡು ರಕ್ಷಿತಾ ಜೊತೆ ಮಾತುಕತೆ ನಡೆಸಿದಾಗೆಲ್ಲ ಹೇಳಿದ ಕೆಲವೊಂದು ಮಾತುಗಳನ್ನು ನೋಡುವಾಗ, ಬಟ್ ಸೂರಜ್ಗೆ ಇದು ಬೇಡವಾಗಿತ್ತು ಅಂತ ನನ್ಗನ್ಸುತ್ತೆ. ಈ ವಿಚಾರ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಧನ್ಯವಾದಗಳು.